ನಮಸ್ಕಾರ ವೀಕ್ಷಕ ಬಾಂಧವರಿಗೆ, Desi Vaastu ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡುತ್ತಿರುವ ಸರ್ವ ಸದಸ್ಯರಿಗೆ, ಆತ್ಮೀಯ ಬಂಧುಗಳಿಗೆ ಶ್ರೀ Narasappa kamatagi ಮಾಡುವ ನಮಸ್ಕಾರಗಳು. ಮನೆದೇವರ ಆಶೀರ್ವಾದ ಮತ್ತು ವಿದ್ಯಾಗುರುಗಳ ಆಶೀರ್ವಾದದೊಂದಿಗೆ ಇವತ್ತಿನ ಒಂದು ವಿಚಾರ ಮತ್ತು ಸಮಾಚಾರ, ಮೆಟ್ಟಿಲುಗಳ ಸಂಖ್ಯೆ, ಮನೆಯ ಹೊರಭಾಗದಲ್ಲಿ ಮೆಟ್ಟಿಲುಗಳ ಸಂಖ್ಯೆ ಎಷ್ಟಿರಬೇಕು, ವಾಸ್ತು ರೀತಿಯಿಂದ ಮೆಟ್ಟಿಲುಗಳು ಹೇಗಿರಬೇಕು, ಸಂಖ್ಯೆ ಮುಖ್ಯವೋ ಏನೋ ಎತ್ತ ಎನ್ನುವಂಥ ವಿಚಾರ ಸಮಾಚಾರ ಇವತ್ತಿನ ವಿಡಿಯೋದಲ್ಲಿ. ಯಾರು ಹೊಸದಾಗಿ ಇವತ್ತಿನ ಒಂದು ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಸಂಪೂರ್ಣವಾಗಿ ಮಾಹಿತಿಯನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಮಾಹಿತಿ ಇಷ್ಟವಾದರೆ ದಯವಿಟ್ಟು ಬೇರೆಯವರಿಗೆ ಕೂಡ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಜೊತೆಯಲ್ಲಿ ಹೆಚ್ಚಿನ ವಾಸ್ತು ಸಂಬಂಧಿ ಮಾಹಿತಿಗಳು ಏನಾದರೂ ಬೇಕಂದರೆ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ ಎರಡು ಮೂರು ನಿಮಿಷ ಫ್ರೀಯಾಗಿ ಸಜೆಷನನ್ನು ತೆಗೆದುಕೊಳ್ಳಬಹುದು. ಬನ್ನಿ ಇವತ್ತಿನ ಸಬ್ಜೆಕ್ಟನ್ನು ಚರ್ಚೆ ಮಾಡೋಣ. ಓಕೆ, ಸೊ ಭಾಳಷ್ಟು ಜನ ಫೋನ್ ಮಾಡಿ, ಸರ್ ಮನೆ ಹೊರಗಡೆ ನಾವು ಅಗ್ನಿ ಮೂಲೆಯಲ್ಲಿ ಮೆಟ್ಲ ಮಾಡ್ತಾಯಿದ್ದೀವಿ, ಎಷ್ಟು ಮಾಡಬೇಕು, ಎಷ್ಟು ಸ ಸಮಸಂಖ್ಯೆಯಲ್ಲಿ ಇಡಬೇಕು, ಬೆಸ ಸಂಖ್ಯೆಯಲ್ಲಿ ಇಡಬೇಕು? ಸರ್ ನಾವು ವಾಯು ಮೂಲೆಯಲ್ಲಿ ಮೆಟ್ಲ ಮಾಡ್ತಾಯಿದ್ದೀವಿ, ಉತ್ತರದ ಬಾಗಿಲಿದೆ, ಎಷ್ಟು ಮೆಟ್ಲುಗಳನ್ನು ತಗೋಬೇಕು? ಸರ್ ನಾವು ನೈಋತ್ಯ ಮೂಲೆಯಲ್ಲಿ ಮೆಟ್ಲ ಮಾಡ್ತಾಯಿದ್ದೀವಿ, ದಕ್ಷಿಣಕ್ಕೆ ಬಾಗಿಲಿದೆ. ಸರ್ ನಾವು ಪಶ್ಚಿಮಕ್ಕೆ ಬಾಗಿಲಿದೆ, ನಾವು ಪಶ್ಚಿಮ ನೈಋತ್ಯದಲ್ಲಿ ಮೆಟ್ಲ ಮಾಡ್ತಾಯಿದ್ದೀವಿ, ಎಷ್ಟು ಮೆಟ್ಲ ತಗೋಬೇಕು ಅನ್ನುವಂಥದ್ದು ಪ್ರಶ್ನೆಗಳು, ಸಂದೇಹಗಳು, ಅನುಮಾನಗಳು, ಬಹಳಷ್ಟು ಗೊಂದಲಗಳು ಇಲ್ಲಿದ್ದಾವು. ಆ ಗೊಂದಲಗಳು, ಅನುಮಾನಗಳು, ಚರ್ಚೆಗಳು ಸನ್ ಏನಿದಾವಲ್ಲ ಎಲ್ಲವುಗಳನ್ನು ಈ ಒಂದು ವಿಡಿಯೋದ ಮುಖಾಂತರ ನಿಮ್ಮ ತಲೆಯಲ್ಲಿ ಇರುವಂಥ ಅನುಮಾನ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರವಾಗಬಲ್ಲದು ಅನ್ನುವಂಥ ನನ್ನ ಅನಿಸಿಕೆ ಇದೆ. ಬನ್ನಿ ಹಾಗಾದರೆ ನೋಡೋಣ ಮೆಟ್ಟಿಲುಗಳ ಸಂಖ್ಯೆ ಅಥವಾ ಮೆಟ್ಟಿಲುಗಳು ಹೇಗಿರಬೇಕು ಅನ್ನುವಂಥದ್ದು. ಸಾಮಾನ್ಯವಾಗಿ ಎರಡು ರೀತಿಯ ಮೆಟ್ಟಿಲುಗಳನ್ನು ನೋಡ್ತಾ ಇದ್ದೀವಿ ನಾವು. ಮನೆ ಒಳಗಡೆ ಆಗಿರ್ಬೋದು, ಮನೆಯ ಹೊರಗಡೆ ಆಗಿರ್ಬೋದು. ಮನೆ ಒಳಗಡೆ ಡೂಪ್ಲೆಕ್ಸ್ಗಳನ್ನು ಮಾಡ್ತಾ ಇದೀವಿ ನೋಡಿ. ಗ್ರೌಂಡ್ ಫಸ್ಟಿಗೆ ಅದು ಡೂಪ್ಲೆಕ್ಸ್ಗಳನ್ನು ಅಂದರೆ ಇಂಟರ್ ಕನೆಕ್ಟ್ ಇರ್ತೈತಿ ಎರಡು. ಸೊ ಹಾಗಾಗಿ ಮೆಟ್ಲುಗಳನ್ನು ಮಾಡ್ತೀವಿ. ಜೊತೆಗೆ ಮನೆಯ ಹೊರಭಾಗದಲ್ಲಿ ಫಸ್ಟ್ ಫ್ಲೋರಿಗೆ ಹೋಗ್ಬೇಕಾದ್ರೆ ಮೆಟ್ಲುಗಳನ್ನು ಮಾಡ್ತಾ ಇದ್ವಿ. ಇದು ಎರಡಕ್ಕೂ ಅನ್ವಯಿಸುತ್ತೆ ಅನ್ನುವಂಥ ವಿಚಾರ. ಸೊ ಸಾಮಾನ್ಯವಾಗಿ ಇಲ್ಲಿ ನೋಡಲಾಗಿ ಈ ಥರ ಮೆಟ್ಲುಗಳಿರ್ತವೆ ನೋಡಿ. ಈ ಥರ ಮೆಟ್ಲಿದ್ದಾಗ ಇಲ್ಲಿ ಲ್ಯಾಂಡಿಂಗ್ ಬಂದಿರುತ್ತೆ. ಇದು ಲ್ಯಾಂಡಿಂಗ್, ಇದು ಪೂರ್ತಿಯಾಗಿ ಲ್ಯಾಂಡಿಂಗ್ ಬರುತ್ತೆ. ಒಂದು ಮೂರಡಿ ಅಥವಾ ನಾಲ್ಕು ಅಡಿ, ಮೂರು ನಾಲ್ಕು ಹಿಂಗೆ ಒಂದು ಲ್ಯಾಂಡಿಂಗ್ ಬಂದಿರುತ್ತೆ, ಅಥವಾ ಆರು ಅಡಿ ಬಂದಿರುತ್ತೆ. ಸಪೋಸ್ ಈಗ ಸಿಕ್ಸ್ ಫೀಟ್ ತೊಗೊಂಡಾಗ ಇದೊಂದು ಮೂರು ಫುಟ್, ಇದೊಂದು ಮೂರು ಫುಟ್ ತೊಗೊಂಡಾಗ ಸಿಕ್ಸ್ ಫೀಟ್ ಬಿಡ್ತಿರುತ್ತೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇಲ್ಲೊಂದು ಲ್ಯಾಂಡಿಂಗ್ ಬರುತ್ತೆ. ಲ್ಯಾಂಡಿಂಗ್ ಅಂದರೆ ರೆಸ್ಟ್. ಇಲ್ಲಿ ಮೇಲೆ ಹತ್ತಿ ಬಂದಾಗ ನಾವಿಲ್ಲಿ ರೆಸ್ಟ್ ಅಂದರೆ ಸ್ವಲ್ಪ ನಿಂತ್ಕೊಂಡು ಮತ್ತೆ ನೆಕ್ಸ್ಟ್ ಸ್ಟೆಪ್ಪನ್ನು ನಾವು ತೆಗೆದುಕೊಳ್ಳಬೇಕು. ದಯವಿಟ್ಟು ನೆನಪಿಟ್ಟುಕೊಳ್ಳಿ, ಅಂಕೆ ಸಂಖ್ಯೆಗಳು ಲೆಕ್ಕ ಈ ಒಂದು ಥರದ ಮೆಟ್ಲುಗಳ ವ್ಯವಸ್ಥೆ ಇತ್ತಂದರೆ, ಈ ಥರ ಸ್ಟೆಪ್ ಅನ್ನುವಂಥದ್ದು, ಈ ಥರ ಸ್ಟೆಪ್ ಇದು ಏನು ಆಕೃತಿ ಅನ್ನುವಂಥದ್ದು ಇತ್ತಂದರೆ, ಈ ಥರ ಮಾಡೆಲ್ ಇತ್ತಂದರೆ ಅಲ್ಲಿ ಲೆಕ್ಕ ಬರಲ್ಲ. ಯಾಕಂದರೆ ಇಲ್ಲಿ ಲ್ಯಾಂಡಿಂಗಿಗೆ ಬಂದಾಗ ನೆಕ್ಸ್ಟ್ ನೀವು ಇದು ಬಲಗಾಲಿಂದನೇ ತೆಗೆದುಕೊಳ್ಬೇಕಾಗತ್ತೆ. ಇಲ್ಲಿಂದ ನೀವು ಇದನ್ನು ಬಲಗಾಲ ಇಡ್ಬೋದು, ಎಡಗಾಲ ಇಡ್ಬೋದು, ಸಂಬಂಧ ಇಲ್ಲ. ಇಲ್ಲಿ ಬಂದಾಗ ನೀವು ಸಾಧ್ಯ ಆದಷ್ಟು ಮೇಲೆ ಸ್ಲ್ಯಾಬಿಗೆ ಬಲಗಾಲ ಅಥವಾ ಎಡಗಾಲ ಏನು ಸಂಬಂಧ ಅಂದರೆ ಇಲ್ಲಿ ಸಂಖ್ಯೆಗಳ ಲೆಕ್ಕ ಬರಲ್ಲ. ಈ ಒಂದು ಲ್ಯಾಂಡಿಂಗಿಗೆ ಲ್ಯಾಂಡಿಂಗ್ ಬಂದಲ್ಲಿ ಲೆಕ್ಕ ತೆಗೆದುಕೊಳ್ಳಬೇಡ್ರಿ. ಆದಷ್ಟು ಇಲ್ಲಿ ಮೇಲೆ ಸ್ಲ್ಯಾಬಲ್ಲಿ ಕಾಲಿಡ್ಬೇಕಾದ್ರೆ ಬಲಗಾಲ ಇಡುವಂಥ ವ್ಯವಸ್ಥೆಯನ್ನು ದಯವಿಟ್ಟು ಮಾಡಿಕೊಳ್ಳಿ ಅನ್ನುವಂಥದ್ದು. ಅದ್ರ ಜೊತೆಯಲ್ಲಿ ಇಲ್ಲಿ ಬಂದಾಗ ಇಲ್ಲಿ ನೋಡಿ ಕಂಟಿನ್ಯೂ ಆಗಿ ಮೆಟ್ಲ ಇದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಮೆಟ್ಲಿದ್ರು. ಇಪ್ಪತ್ತೆರಡು ಮೆಟ್ಲುಗಳಿದ್ದಾಗ ನೋಡಿ ಇಲ್ಲಿ ಏನಾಗುತ್ತಪ್ಪ ಅಂದರೆ ಕಂಟಿನ್ಯೂ ಮೆಟ್ಲಿರುತ್ತೆ. ಸೊ ಈ ರೀತಿ ಮೆಟ್ಲು ಇರ್ಬೋದು, ಕಂಟಿನ್ಯೂ ಆಗಿರುತ್ತೆ ಮೆಟ್ಲುಗಳು. ನೋಡಿರ್ಬೋದು ನೀವು, ಸ್ಟೆಪ್ಸ್ಗಳನ್ನು ಕಂಟಿನ್ಯೂ ಮಾಡಿರ್ತಾರೆ ಕರ್ವಿ ಇದರಲ್ಲೇ ಲ್ಯಾಂಡಿಂಗ್ ಕೊಟ್ಟಾಗ. ಸೊ ಈ ಥರ ಇದ್ದಾಗ ನೀವೇನು ಮಾಡಬೇಕು, ಬಲಗಾಲಿಂದ ಸ್ಟಾರ್ಟ್ ಮಾಡಬೇಕು. ನೆಕ್ಸ್ಟ್ ಮತ್ತೆ ಬಲಗಾಲಿಂದ ಸ್ಲ್ಯಾಬಿಗೆ, ಇದು ಸ್ಲ್ಯಾಬು, ಸ್ಲ್ಯಾಬ್ ಅಂತ ತಿಳ್ಕೊಳ್ಳೋಣ ಇಷ್ಟು. ಇಲ್ಲಿ ಸ್ಲ್ಯಾಬ್, ಸ್ಲ್ಯಾಬಿಗೆ ಇಲ್ಲಿ ಬಲಗಾಲನ್ನು ಕೊಡಬೇಕಾಗುತ್ತೆ. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡಿದಾಗ ಕಂಟಿನ್ಯೂ ಮೆಟ್ಲಿದ್ರೆ ಮಾತ್ರ ಇಲ್ಲಿ ಕೌಂಟಿಂಗ್ ಬರುತ್ತೆ ಅನ್ನುವಂಥದ್ದು, ಬಲಗಾಲ ಅನ್ನುವಂಥದ್ದು ಬರುತ್ತೆ. ಇಲ್ಲಿ ಏನೋ ಲೆಕ್ಕ ತೊಗೊಳಕ್ಕೆ ಹೋಗಬೇಡಿ, ಗೊತ್ತಾಯ್ತಾ? ಸೊ ಅದಕ್ಕೋಸ್ಕರ ಸ್ಟೆಪ್ಸ್ಗಳ ಕಂಟಿನ್ಯೂ ಇದ್ದಾಗ ಬಲಗಾಲು ಎಡಗಾಲು ಲೆಕ್ಕ, ಇಲ್ಲಿಂದ ಬಲಗಾಲನ್ನು ಇಟ್ಟು ಸ್ಲ್ಯಾಬಿಗೆ. ಇಲ್ಲಿ ಏನು ಲೆಕ್ಕ ಇಲ್ಲ, ಆದರೂ ಕೂಡ ನಿಮ್ಮ ಒಂದು ಒಳ್ಳೆಯ ಉದ್ದೇಶದಿಂದ ಇಲ್ಲಿ ಬಲಗಾಲು ಬರುವಂಗೆ ಸಮ right left right left right ಬಲಗಾಲು ಬರುವಂಗೆ ವ್ಯವಸ್ಥೆಯನ್ನು ದಯವಿಟ್ಟು ಮಾಡಿಕೊಳ್ಳಿ ಅನ್ನುವಂಥದ್ದು. ಅಂಕೆ ಸಂಖ್ಯೆಗಳಿಗಿಂತ ನೆನಪಿಟ್ಕೊಂಬಿಡಿ, ಬಲಗಾಲು ಎಡಗಾಲು. ಹತ್ತು ಬೇಕಾದ್ರೂ ಬಲಗಾಲು ಮೇಲೆ ಸ್ಲಾಬ್ನಲ್ಲಿ ಕಾಲಿಡಬೇಕಂದ್ರೂ ಬಲಗಾಲು ವ್ಯವಸ್ಥೆ ಮಾಡಿಕೊಂಡ್ರು ತುಂಬ ಉತ್ತಮ. ಇಲ್ಲಿ ಮಾತ್ರ ಕಂಪಲ್ಸರಿ ಮಾಡಲೇಬೇಕು, ಯಾಕಂದ್ರೆ ಕಂಟಿನ್ಯೂ ಮೆಟ್ಲಿರೋದ್ರಿಂದ ಅಲ್ಲಿ ಸಮಸಂಖ್ಯೆ ಮೆಟ್ಲುಗಳು ಬರಲೇಬೇಕು. ಹತ್ತು ಬೇಕಾದ್ರೂ ರೈಟ್ ಲೆಗ್ಗು, ಇಲ್ಲಿ ಸ್ಲ್ಯಾಬಲ್ಲಿ ಕಾಲಿಡ್ಬೇಕಾದ್ರೂ ಬಲಗಾಲು. ಅದ್ರ ಜೊತೆಯಲ್ಲಿ ಇನ್ನೊಂದೇನಪ್ಪ ಅಂತಂದರೆ ಇಳಿಬೇಕಂದ್ರೂ ಫಸ್ಟ್ ಸ್ಟೆಪ್ಪಲ್ಲಿ ಇಡೋದು ಬಲಗಾಲು, ನೆಕ್ಸ್ಟ್ ಕೆಳಗಡೆ ಇರ್ಬೇಕಂದ್ರೂ ಬಲಗಾಲು. ಈ ಒಂದು ಮೆಟ್ಲುಗಳ ವ್ಯವಸ್ಥೆ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಇದೊಂದು ಚಿಕ್ಕ ವಿಡಿಯೋ ಆದರೂ ಕೂಡ ಅತ್ಯಂತ ವಿಚಾರ ಮಾಡುವಂಥದ್ದು ಮತ್ತು ಬಹಳಷ್ಟು ಜನರಿಗೆ ಗೊಂದಲ ಆಗುತ್ತೆ. ಸೊ ಅದಕ್ಕೋಸ್ಕರ ಯಾರಿಗೆ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಬೇರೆದವರಿಗೆ ಕೂಡ ಶೇರ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.